ಎದೆಯಲ್ಲಿ ಕಟ್ಟಿದ ಕಫ, ಆ ಕಫವನ್ನು ಕರಗಿಸ್ತಕ್ಕಂಥ ಮನೆಮದ್ದುಗಳನ್ನು ನೋಡೋಣ. ಲೋವರ್ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಕಣ್ಣಿನ ಭಾಗದಲ್ಲಿ ಆ ಒಂದು ಸೈನಸ್ ಅಂತಕ್ಕಂಥ ಒಂದು ಸಮಸ್ಯೆ ಬರ್ತದೆ. ನಮ್ಮ ಶ್ವಾಸಕೋಶದಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತವೆ. ಕೊನೆಗೆ ಅಸ್ತಮಾ, ನಿಮೋನಿಯಾ, ಟಿ ಬಿ ಅಂತಕ್ಕಂಥ ಮಾರಣಾಂತಿಕ ಸಮಸ್ಯೆಗಳಿಗೂ ಕೂಡ ಕಾರಣ ಆಗ್ತವೆ. ಅಂತಹ ಸಮಸ್ಯೆಗಳನ್ನ ನೆಗ್ಲೆಕ್ಟ್ ಮಾಡಿದ್ರೆ ಅದಕ್ಕೆ ಸಾವು ಕಾರಣವಾಗುತ್ತೆ. ಯಾಕಂದ್ರೆ ಉಸಿರೇ ನಿಂತ್ರೆ ಮನುಷ್ಯ ಬದುಕೋದು ಹೇಗೆ? ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಎದೆಯಲ್ಲಿ ಕಟ್ಟಿದ ಕಫ, ಆ ಕಫವನ್ನು ಕರಗಿಸ್ತಕ್ಕಂಥ ಮನೆಮದ್ದುಗಳನ್ನು ನೋಡೋಣ. ಅದರ ಜೊತೆಗೆ ಕೆಮ್ಮು, ನೆಗಡಿ, ಆಮೇಲೆ ಮೂಗು ಸೋರೋ ಸಮಸ್ಯೆ ಏನಂತ ಹೇಳಿದ್ರೆ, ಎದೆಯಲ್ಲಿ ಕಟ್ಟಿದಾಗ ಅದನ್ನ ಲೋವರ್ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಮೇಲೆ ಮೂಗು ಸೋರೋದು, ತಲೆ ಭಾರ ಆಗೋದು, ತಲೆಯ ಒಂದು ಹುಬ್ಬುಗಳಲ್ಲಿ ತುಂಬಾ ವಿಪರೀತವಾಗಿ ಹೆವಿನೆಸ್ಸು, ನೋವು ಕಾಣಿಸ್ಕೊಳ್ಳೋದು, ತಲೆಯ ಭಾಗದಲ್ಲಿ ಕಫದ ಸಂಗ್ರಹಣೆ ಆಗಿ ತಲೆ ತುಂಬಾ ಅಂದ್ರೆ ತುಂಬಾ ವಿಪರೀತ ಹೆವಿಯಾಗಿ ನೋವು ಕಾಣಿಸ್ಕೊಳ್ತಕ್ಕಂಥ ಸಮಸ್ಯೆಗಳೇನಾದ್ರೂ ಇದ್ರೆ ಅದನ್ನ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ ಸಮಸ್ಯೆಗಳು ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಅಂದ್ರೆ ಶ್ವಾಸಕೋಶದ ತಳಭಾಗದಲ್ಲಿ ಕಫ ವಿಕಾರಗಳು ಲೋವರ್ ರೆಸ್ಪಿರೇಟರಿ ಸ್ಯಾಕ್ ಟ್ರ್ಯಾಕ್ ಸಿಸ್ಟಮಿನ ಸಮಸ್ಯೆಗಳಂತ ಹೇಳಿದ್ರೆ, ಮೇಲೆ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕಿನ ಸಿಸ್ಟಮಿನ ಸಮಸ್ಯೆಗಳಂದ್ರೆ ಶ್ವಾಸಕೋಶದ ಮೇಲ್ಭಾಗಿನಿಂದ ಹಿಡಿದು ನಮ್ಮ ಮೂಗು, ತಲೆ, ಕಣ್ಣು, ಹುಬ್ಬುಗಳು ಹಾಗೂ ನಮ್ಮ ಕಿವಿ ಭಾಗದಲ್ಲಿ ಕಫದ ಸಂಗ್ರಹಣೆ ಆಗಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಿವಿ ಸಮಸ್ಯೆಗಳು, ಕಣ್ಣಿನ ಸಮಸ್ಯೆಗಳು, ತಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು. ಯಾಕಂದ್ರೆ ಕಫ ಮೇಲೆ ಜಾಸ್ತಿ ಸಂಗ್ರಹಣೆ ಆದಾಗ ಕಿವಿ ಕೇಳಿಸೋದೇ ಇಲ್ಲ ನಮಗೆ. ನೆಗಡಿ ಆದಾಗ ನಿಮ್ಗಂತ ಅನುಭವ ಆಗಿರುತ್ತೆ. ಕಣ್ಣಿನ ಒಂದು ನರನಾಡಿಗಳಲ್ಲಿ, ಕಣ್ಣಿನ ಭಾಗದಲ್ಲಿ ಆ ಒಂದು ಸೈನಸ್ ಅಂತಕ್ಕಂಥ ಒಂದು ಸಮಸ್ಯೆ ಬರ್ತದೆ. ಅಲ್ಲೇನಾಗಿರ್ತದೆ ಅಂತ ಹೇಳಿದ್ರೆ ಆ ಒಂದು ಡರ್ಟಿ ವಾಟರ್ ಸಂಗ್ರಹಣೆ ಆಗಿರ್ತದೆ, ಕಫದ ಅಂಶಗಳು ಅಲ್ಲಿ ಸಂಗ್ರಹಣೆ ಆಗಿರ್ತವೆ. ಸೈನಸ್ ಗ್ಲ್ಯಾಂಡ್ಸ್ ಅಂತ ಏನ್ ಕರೀತಾರೆ ಅವೆಲ್ಲ ಬ್ಲಾಕ್ ಆಗಿರ್ತವೆ. ಇದು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕಿನ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಲ್ಲಿ ಬರ್ತದೆ. ಹಾಗೆ ತಲೆ ಭಾಗದಲ್ಲೂ ಕೂಡ ಕಫದ ಆವರಣದ ಹೆಚ್ಚಳದಿಂದಾಗಿ ತಲೆ ಭಾರ, ನೋವು ವಿಪರೀತವಾಗಿ ತಲೆಯ ಒಂದು ಭಾಗದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಹೆವಿನೆಸ್, ಇಂತಹ ಸಮಸ್ಯೆಗಳು ಹೆಚ್ಚಾಗ್ತವೆ. ಹೀಗೆ ನಾವು ಎರಡು ಭಾಗವಾಗಿ ಈ ಕಫಜ ರೋಗಗಳನ್ನ ವಿಂಗಡಣೆ ಮಾಡಿದಾಗ ಈ ಸಮಸ್ಯೆಗಳಿಗೆ ನಾವು ಯಾವ್ಯಾವ ಮನೆಮದ್ದನ್ನು ಮಾಡ್ಕೊಳ್ಬೇಕು ಅನ್ನೋದನ್ನ ನೋಡೋದಕ್ಕಿಂತ ಮೊದಲು ಇಂತಹ ಸಮಸ್ಯೆಗಳಿಗೆ ಮೂಲ ಕಾರಣಗಳೇನು ಅನ್ನೋದನ್ನ ಸ್ಪಷ್ಟವಾಗಿ ತಿಳ್ಕೊಬೇಕು. ಈ ಸಮಸ್ಯೆ ಬರಲಿಕ್ಕೆ ಪ್ರಧಾನ ಕಾರಣಗಳು ಅಂತ ಹೇಳಿದ್ರೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿಯ ಕೊರತೆ ಹಾಗೂ ಅಜೀರ್ಣ, ಮಲಬದ್ಧತೆಯ ಸಮಸ್ಯೆ. ಈ ಮೂರು ಪ್ರಧಾನ ಕಾರಣಗಳಿಂದಾಗಿ ನಮ್ಮ ಶ್ವಾಸಕೋಶದಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತವೆ. ಶೀತ, ಕೆಮ್ಮು, ನೆಗಡಿ, ಅಲರ್ಜಿಯಿಂದ ಶುರುವಾಗ್ತಕ್ಕಂಥ ಈ ಸಮಸ್ಯೆಗಳು ಕೊನೆಗೆ ಅಸ್ತಮಾ, ನಿಮೋನಿಯಾ, ಟಿ ಬಿ ಅಂತಕ್ಕಂಥ ಮಾರಣಾಂತಿಕ ಸಮಸ್ಯೆಗಳಿಗೂ ಕೂಡ ಕಾರಣ ಆಗ್ತವೆ. ಅದಕ್ಕೆ ಪ್ರಾರಂಭಿಕ ಹಂತದಲ್ಲೇ ಇಂತಹ ಸಮಸ್ಯೆಗಳನ್ನ ನಾವು ಸರಿಯಾಗಿ ಪತ್ತೆ ಹಚ್ಚಿ ಅವುಗಳಿಗೆ ಬೇಕಾಗಿರ್ತಕ್ಕಂಥ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದ ಆ ಸಮಸ್ಯೆಗಳ ಹೆಚ್ಚಳದಿಂದ ಆಗ್ತಕ್ಕಂಥ ಭಯಾನಕ ಅಪಾಯಗಳಿಂದ ನಾವು ಪಾರಾಗ್ಬೋದು. ಹಾಗಿದ್ದಲ್ಲಿ ಈ ಒಂದು ಸಮಸ್ಯೆಗಳಿಗೆ ಅಜೀರ್ಣ, ಮಲಬದ್ಧತೆ ಹೇಗೆ ಕಾರಣ ಆಗುತ್ತೆ ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ಅಜೀರ್ಣ ಮತ್ತು ಮಲಬದ್ಧತೆಯಿಂದ ಏನಾಗುತ್ತೆ, ಶರೀರದಲ್ಲಿ ಆಮ ಸೃಷ್ಟಿಯಾಗುತ್ತೆ. ಆಮ ಅಂದ್ರೆ ಟಾಕ್ಸಿನ್. ಆ ಟಾಕ್ಸಿನ್ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ವಾತ ಆಗಿರ್ಬೋದು, ಪಿತ್ತ ಆಗಿರ್ಬೋದು, ಕಫ ಆಗಿರ್ಬೋದು, ಇವುಗಳ ವಿಕಾರವನ್ನ ಮಾಡ್ತದೆ. ಕೆಲವೊಮ್ಮೆ ತ್ರಿದೋಷಗಳ ವಿಕಾರ ಮಾಡ್ತದೆ, ಕೆಲವೊಮ್ಮೆ ಒಂದೊಂದು ದೋಷಗಳ ವಿಕಾರವನ್ನ ಅದು ಮಾಡ್ತದೆ. ಅಲ್ಲಿ ಆಮ ಕಫ ಸೃಷ್ಟಿಯಾಯಿತು ಅಂದ್ರೆ ಅದೇನಾಗುತ್ತೆ, ನಮ್ಮ ವಿಪರೀತವಾಗಿರ್ತಕ್ಕಂಥ ಇಂತಹ ಒಂದು ಕಫದ ಸಮಸ್ಯೆಗಳಿಗೆ ಕಾರಣ ಆಗ್ತದೆ. ಹಾಗಾಗಿ ನಾವು ತಿಂದಿರುವ ಆಹಾರ ಪರಿಪೂರ್ಣವಾಗಿ ಜೀರ್ಣವಾದರೆ ಮಾತ್ರ ಅಗ್ನಿಮಾಂದ್ಯವೇ ಕಫವಿಕಾರಕ್ಕೆ ಮೂಲ ಕಾರಣ. ಕಫ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಅಗ್ನಿಮಾಂದ್ಯ ಇರ್ತದೆ. ನೋಡಿ, ಒಂದಕ್ಕೊಂದು ಇಂಟರ್ಲಿಂಕ್ ಇದ್ದಾವೆ. ಯಾರ ಪ್ರಕೃತಿ ಕಫ ಪ್ರಕೃತಿ ಇರ್ತದೆ ಅವರಲ್ಲಿ ಅಗ್ನಿಮಾಂದ್ಯ ಇರ್ತದೆ. ಅಗ್ನಿಮಾಂದ್ಯದಿಂದ ಕಫ ವಿಕಾರಗಳು ಹೆಚ್ಚಾಗ್ತವೆ. ಹಾಗಾಗಿ ಕಫ ಅಂದ್ರೆ ಬರೀ ಮೂಗಲ್ ಸೋರೋದಷ್ಟೇ ಅಲ್ಲ, ಕಫದಲ್ಲಿ ಐದು ಪ್ರಕಾರದ ಕಫಗಳು, ತರ್ಪಕ್, ಬೋಧಕ್, ಕ್ಲೇದಕ್, ಅವಲಂಬಕ್ ಮತ್ತು ಶ್ಲೇಷ್ಮಕ್ ಅಂತ ಐದು ರೀತಿಯ ಕಫಗಳು. ಅದರಲ್ಲಿ ಅವಲಂಬಕ ಕಫದ ವಿಕಾರದಿಂದನೇ ಕೆಮ್ಮು, ನೆಗಡಿ, ಶೀತ, ಕೋಲ್ಡ್ ಅಲರ್ಜಿ, ಆಮೇಲೆ ಅಸ್ತಮಾ, ನಿಮೋನಿಯಾ, ಟಿ ಬಿ ಇಂತಹ ಸಮಸ್ಯೆಗಳು ಬರೋದು. ಹಾಗೆ ಅವಲಂಬಕ ಕಫ ಸ್ಥಿರವಾಗಿರ್ತಕ್ಕಂಥದ್ದು ಎಲ್ಲಿ ಅಂದ್ರೆ ನಮ್ಮ ಶ್ವಾಸಕೋಶದಲ್ಲಿ. ತರ್ಪಕ ಕಫ, ತರ್ಪಕ ಕಫದ ವಿಕಾರದಿಂದಾಗಿ ಕಣ್ಣಿನ ಸಮಸ್ಯೆ, ತಲೆಭಾರ, ಅಪ್ಪರ್ ರೆಸ್ಪಿರೇಟರಿ ಸಮಸ್ಯೆಗಳಂತ ಏನ್ ಹೇಳಿದ್ನಲ್ಲ ಅದು ಹೆಚ್ಚಾಗಿ ತರ್ಪಕ ಕಫದಿಂದ ಆಗ್ತದೆ. ಆಮೇಲೆ ನಮ್ಮ ಶ್ವಾಸಕೋಶದ ಕೆಳಭಾಗದಲ್ಲಿ ಮತ್ತು ಅಪ್ಪರ್ ಮತ್ತು ಲೋವರ್ ರೆಸ್ಪಿರೇಟರಿ ಟ್ರ್ಯಾಕಿನ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳೆರಡಕ್ಕೂ ಕೂಡ ಅವಲಂಬಕ ಕಫ ಕಾರಣ ಆಗ್ತದೆ. ಅಂದ್ರೆ ಶ್ವಾಸಕೋಶದ ಭಾಗದಲ್ಲಿ ಅವಲಂಬಕ ಕಫ ಇರ್ತದೆ. ನಮ್ಮ ಕಣ್ಣಿನ ಮತ್ತು ಮೆದುಳಿನ ಭಾಗದಲ್ಲಿ, ಮುಖದ ಮೇಲ್ಭಾಗದಲ್ಲಿ ಮೆದುಳಿನವರೆಗೂ ಅಲ್ಲಿ ತರ್ಪಕ ಕಫ ಇರ್ತದೆ.
ಹೀಗೆ ಈ ಕಫವನ್ನ ಕರಗಿಸ್ಲಿಕ್ಕೆ ಏನ್ ಮಾಡ್ಬೇಕು? ಅಜೀರ್ಣ ಮಲಬದ್ಧತೆಯಿಂದ ಆಮ ಸೃಷ್ಟಿಯಾಗಿ ಒಂದು ಕಫದ ಸಂಗ್ರಹಣೆ ಆಗುತ್ತೆ. ಇನ್ನೊಂದು ಅಜೀರ್ಣ ಮಲಬದ್ಧತೆಯಿಂದ ಶ್ವಾಸಕೋಶಕ್ಕೆ ಒತ್ತಡಗಳು ಹೆಚ್ಚಿಗೆ ಆಗ್ತವೆ. ಈಗೇನಾಗ್ಬೇಕು? ಮೋಷನ್ ಅಂದ್ರೆ ಮಲವಿಸರ್ಜನೆ ಕೆಳಮುಖವಾಗಿ ಹೋಗ್ಬೇಕು. ಏನ್ ನಾವೇನ್ ಬಾವುಲಿ ತರ ಬಾಯಲ್ಲೇ ತಿಂದು ಬಾಯಲ್ಲೇ ಕಕ್ಕಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಾವುಲಿ ಅಂತ ಒಂದು ಪ್ರಾಣಿ ಇರ್ತದೆ, ಅದು ಬಾಯಲ್ಲೇ ತಿನ್ನುತ್ತೆ, ಬಾಯಲ್ಲೇ ಕಕ್ಕಸ್ ಮಾಡ್ತದೆ. ಗಿಡಕ್ಕೆ ನೇತ್ ಬಿದ್ದಿರ್ತದೆ ನೋಡ್ರಿ, ಅದು ಅದು ತಿನ್ನೋದು ಬಾಯಲ್ಲಿ, ಕಕ್ಕಸ್ ಮಾಡೋದು ಬಾಯಲ್ಲಿ. ನಾವು ಹಂಗಾಗ್ಲಿಕ್ಕಾಗತ್ತಾ? ಇಲ್ಲ. ನಮಗೆ ಅಪಾನವಾಯುವಿನ ಮೂಲಕ ಕೆಳಮಾರ್ಗದಲ್ಲಿಂದನೇ ಆ ಒಂದು ಹೊಲಸು ಹೋಗ್ಬೇಕು. ಅದೇನಾಗುತ್ತೆ, ಕೆಳಭಾಗದಲ್ಲಿ ಸರಿಯಾಗಿ ಆ ಒಂದು ಆ ಪೆರಿಸ್ಟಾಟಿಕ್ ಮೂಮೆಂಟ್ ಸರಿಯಾಗಿಲ್ಲದೆ ಕರೆಕ್ಟಾಗಿ ಮಲವಿಸರ್ಜನೆ ಆಗದೆ ಇದ್ರೆ ಕರಳಿನಲ್ಲಿ ಒಂದು ಮೂಮೆಂಟ್ ಇರುತ್ತೆ, ಪ್ಯಾರಿಸ್ಟಾಟಿಕ್ ಮೂಮೆಂಟ್ ಅಂತೇಳಿ. ಆ ಮೂಮೆಂಟ್ ಸರಿಯಾಗಿ ಆದ್ರೆ ಮಾತ್ರ ಮಲವಿಸರ್ಜನೆ ಸರಿಯಾಗುತ್ತೆ. ಅಲ್ಲಿ ಏನಾದರೂ ಕಟ್ಟಿತು ಅಂತ ಹೇಳಿದ್ರೆ, ಬ್ಲಾಕೇಜ್ ಆಯಿತು ಅಂತ ಹೇಳಿದ್ರೆ ಅದೇನಾಗುತ್ತೆ, ಆ ಒಂದು ಮಲ ಕಟ್ಟದಾಗ ಗ್ಯಾಸ್ ಮೇಲ್ಮುಖವಾಗಿ ಒತ್ತಡ ಮಾಡ್ತದೆ. ಆ ಗ್ಯಾಸಿನ ಮೇಲ್ಮುಖವಾದ ಒತ್ತಡ, ಯಾಕಂದ್ರೆ ಕೆಳಗೆ ಪಾಸ್ ಆಗ್ಲಿಕ್ಕೆ ಆಗದೆ ಇದ್ದಾಗ ಮೇಲ್ಮುಖವಾಗಿ ಒತ್ತದಾಗ ಅದು ಶ್ವಾಸಕೋಶದ ಮೇಲೆ ಪ್ರೆಷರ್ ಉಂಟಾದಾಗ ಅಲ್ಲಿ ಏನಾಗುತ್ತೆ, ಕೆಟ್ಟ ಮ್ಯೂಕಸ್ ಸೆಕ್ರೇಷನ್ ಆಗುತ್ತೆ. ಅದೇ ಕಫದೋಷ, ಅದೇ ಕಫ ಕಟ್ಟುವ ಸಮಸ್ಯೆಗಳಿಗೆ ಮೂಲ ಕಾರಣ ಆಗುತ್ತೆ. ನೋಡಿ, ಮಲಬದ್ಧತೆ ಎದೆಯಲ್ಲಿ ಕಫ ಕಟ್ಟಲಿಕ್ಕೆ ಮೂಲ ಕಾರಣ ಅಂತೇಳಿ ಮಾಡರ್ನ್ ಮೆಡಿಕಲ್ ಸೈನ್ಸ್ ಅಲ್ಲಿ ನಾವು ತಿಳ್ಕೊಳ್ಳಿಕ್ ಸಾಧ್ಯನೇ ಇಲ್ಲ. ಆಯುರ್ವೇದ ಶಾಸ್ತ್ರದಿಂದ ಮಾತ್ರ ಇಂಥ ವಿಶೇಷ ಕಾರಣಗಳನ್ನು ನಾವು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ. ಮಲಬದ್ಧತೆ ಎದೆಯಲ್ಲಿ ಕಫ ಕಟ್ಟಲಿಕ್ಕೆ ಮೂಲ ಕಾರಣವಾಗುತ್ತೆ. ಯಾಕಂದ್ರೆ ಒತ್ತಡದಿಂದ ಏನಾಗುತ್ತೆ, ಅಲ್ಲಿ ಮ್ಯೂಕಸ್ ಸೆಕ್ರೇಷನ್ ಆಗ್ಲೇಬೇಕು. ಆ ಮ್ಯೂಕಸ್ ಏನಾಗುತ್ತೆ, ಆ, ಅಲ್ಲೇ ಕೊಳಿತಾ ಕೊಳಿತಾ ಕಫ ಆಗುತ್ತೆ. ಹಾಗೆ ನೀವೊಂದು ಉದಾಹರಣೆಗೆ ಕಣ್ಣು ಉಜ್ಜಿ ನೋಡಿ, ಉಜ್ಜಿದಾಗ ಏನಾಗುತ್ತೆ, ಅಲ್ಲಿ ನೀರು ಬಂದಂಗಾಗುತ್ತೆ, ಕಣ್ಣೀರು ಬಂದಂಗಾಗುತ್ತೆ ಅಲ್ವಾ? ಎಲ್ಲಿ ಘರ್ಷಣೆ ಆಗುತ್ತೆ ಅಲ್ಲಿ ಒಂದು ದ್ರವ ಸೆಕ್ರೇಷನ್ ಆಗ್ತಕ್ಕಂಥದ್ದು ಶರೀರದ ಗುಣಧರ್ಮ ಅದು. ಹಾಗೆ ಆ ಒಂದು ಘರ್ಷಣೆಯಿಂದ ವಾತದ ಒಂದು ಅಪೋಸಿಟ್ ಫೋರ್ಸ್ನಿಂದ ಶ್ವಾಸಕೋಶದ ಕೆಳಭಾಗದಲ್ಲಿ ಅಲ್ಯೂಲೈಸ್ಗಳಿಗೆ, ಬ್ರ್ಯಾಂಕ್ಯೂಲ್ಸ್ಗಳಿಗೆ, ಬ್ರಾಂಚಸ್ಗಳಿಗೆ ಒತ್ತಡ ಉಂಟಾದಾಗ ಅದರಿಂದ ಉಂಟಾಗುವ ಆ ಒಂದು ಮ್ಯೂಕಸ್ ಸೆಕ್ರೇಷನ್ನೇ ಕಫವಾಗಿ, ಅದೇ ಕಫದೋಷವಾಗಿ ಎದೆಯಲ್ಲಿ ಕಟ್ಟತಕ್ಕಂಥ ಆ ಒಂದು ಕಫದ ಸಮಸ್ಯೆಗಳಾಗಿ ಕಾಡುತ್ತೆ. ಅದಕ್ಕೆ ಇದೊಂದು. ಮತ್ತು ಇಮ್ಯುನಿಟಿಯ ತೊಂದರೆಗಳು ಕೂಡ ನಮ್ಮ ಅಪರಿಪೂರ್ಣ ಆಹಾರ, ಅಂದ್ರೆ ಬ್ಯಾಲೆನ್ಸ್ಡ್ ಫುಡ್ ಇರೋದಿಲ್ಲ, ವಿರುದ್ಧ ಆಹಾರ ತಿಂತಿರ್ತೇವೆ, ರಾತ್ರಿ ತುಂಬಾ ಲೇಟಾಗಿ ಮಲಗಿ ಬೆಳಿಗ್ಗೆ ತಡವಾಗಿ ಏಳ್ತಾ ಇರ್ತೇವೆ, ಆಮೇಲೆ ಶಾರೀರಿಕ ಶ್ರಮ ಇರೋದಿಲ್ಲ, ತುಂಬಾ ಕೃತಕವಾಗಿರ್ತಕ್ಕಂಥ ಜೀವನ ಪದ್ಧತಿ ಇರ್ತದೆ. ಎಲ್ಲಿ ಬೇಕಾದ್ರೂ ಎ ಸಿ ಉಪಯೋಗ ಮಾಡ್ತಾ ಇರ್ತೇವೆ. ಎ ಸಿ ಅನ್ನೋದು ಬಹಳ ಮನುಷ್ಯನ ಜೀವನಕ್ಕೆ ಡೇಂಜರಸ್ ಅನ್ನೋದು ಗೊತ್ತೇ ಇಲ್ಲ ನಮಗೆ. ಒಂದು ಎಪಿಸೋಡ್ ಮಾಡ್ತೇನೆ, ಎ ಸಿಯಿಂದ ಆಗುವ ಹಾನಿಗಳು ಎ ಸಿ ಬಳಸೋದ್ರಿಂದ ಅಂತೇಳಿ, ಅದ್ರ ಬಗ್ಗೆನೇ ಒಂದು ನೆಕ್ಸ್ಟ್ ಎಪಿಸೋಡ್ ಮಾಡ್ತೇನೆ. ಅಂತ ಒಂದು ಕೃತಕ ಜೀವನ ಪದ್ಧತಿಯಲ್ಲಿ ನಾವು ಬದುಕೋದ್ರಿಂದ ಏನಾಗ್ತದೆ, ನಮ್ಮ ಇಮ್ಯುನಿಟಿ ವ್ಯವಸ್ಥೆ ಹಾಳಾಗ್ತದೆ. ನಾವು ತಿಂತಕ್ಕಂಥ ಪ್ರಿಸರ್ವೇಟಿವ್, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳು ನಮ್ಮ ಇಮ್ಯುನಿಟಿ ವ್ಯವಸ್ಥೆಯನ್ನು ಹಾಳು ಮಾಡ್ಲಿಕ್ಕೆ ಮೂಲ ಕಾರಣ ಆಗ್ತಾ ಇದೆ. ಈಗ ಇವೆಲ್ಲ ಕಾರಣಗಳಿಂದ ಇಮ್ಯುನಿಟಿಯ ತೊಂದರೆ ಬಂದಾಗ ಅದು ಕೂಡ ಇಂಥ ಕಫಜ ರೋಗಗಳಿಗೆ ಕಾರಣ ಆಗುತ್ತೆ. ಡಾಕ್ಟರ್ ಹೇಳಿರ್ತಾರೆ ನೋಡಿ, ನಿಮ್ಗೆ ಪದೇ ಪದೇ ಕೆಮ್ಮು ನೆಗಡಿ ಬರ್ತಾ ಇದೆ, ಅದಕ್ಕೆ ನಿಮ್ಮ ಇಮ್ಯುನಿಟಿ ತುಂಬಾ ಲೋ ಇದೆ, ಅದನ್ನು ಸರಿ ಮಾಡ್ಕೊಳ್ಳಿ, ಪದೇ ಪದೇ ಆಂಟಿಬಯೋಟಿಕ್ ಕೊಟ್ರೆ ತುಂಬಾ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಕೆಲವು ಡಾಕ್ಟರ್ ಹೇಳ್ತಿರ್ತಾರೆ. ಆ ಇಮ್ಯುನಿಟಿ ಅನ್ನೋದು ಔಷಧಿಯಿಂದ ಸಿಗೋದಿಲ್ಲ, ನಮ್ಮ ಆಹಾರ ಪದ್ಧತಿಯಿಂದ ಅದನ್ನ ನಾವು ದೃಢಪಡಿಸ್ಕೊಳ್ಬೇಕು, ಗಟ್ಟಿಪಡಿಸ್ಕೊಳ್ಬೇಕು. ಆಹಾರ ಪದ್ಧತಿಯನ್ನು ಸರಿಯಾಗಿ ತಿಳ್ಕೊಬೇಕು. ನಮ್ಮ ಹಿರಿಯರು ಏನ್ ತಿಂತಾ ಇದ್ರು ಅದನ್ನ ಸರಿಯಾಗಿ ನೋಡ್ಬೇಕು. ಕಷಾಯ ಕುಡಿತಾ ಇದ್ರು, ನಮ್ ತರ ಫಾಸ್ಟ್ ಫುಡ್ ಜಂಕ್ ಫುಡ್ ತಿಂತಾ ಇಲ್ಲ, ಮನೆ ಆಹಾರ ತಿಂತಾ ಇದ್ರು. ಒಳ್ಳೆ ಅದ್ಭುತವಾಗಿ ಮನೇಲಿ ಸಾಂಬಾರ್ ಇರ್ತಿತ್ತು. ಸಾಂಬಾರ್ ಪದಾರ್ಥಗಳಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಕಾಳುಮೆಣಸು, ಅರಿಶಿನ ಪುಡಿ, ಉಪ್ಪು, ಆಮೇಲೆ ಹಸಿ ಶುಂಠಿ ಇವೆಲ್ಲ ಇರ್ತಾ ಇದ್ವು. ಸಾಂಬಾರ್ ಪದಾರ್ಥಗಳಲ್ಲಿ ಇವಿರ್ತಕ್ಕಂಥ ಆ ಒಂದು ಸಾಂಬಾರ ಪುಡಿಯನ್ನ ಹಾಕಿ ಸಾಂಬಾರ್ ಮಾಡೋರು. ಅದರಿಂದ ಏನಾಗುತ್ತೆ, ಕಫದ ಒಂದು ವಿಕಾರಗಳು ಸರಿಯಾಗ್ತಿದ್ವು. ಯಾಕಂದ್ರೆ ಅವೆಲ್ಲ ಸಾಂಬಾರು ಪದಾರ್ಥಗಳೇನಿದಾವಲ್ಲ ಕಫದೋಷಗಳನ್ನ ನಿವಾರಣೆ ಮಾಡತಕ್ಕಂಥ ಶಕ್ತಿನ ಹೊಂದಿದಾವೆ. ಈಗ ನಾವೇನ್ ಮಾಡ್ತೇವೆ, ಪ್ಯಾಕಿಂಗ್ ಮಾಡಿರ್ತಕ್ಕಂಥ ಟೇಸ್ಟಿಂಗ್ ಪೌಡರ್ ಹಾಕಿರ್ತಕ್ಕಂಥ ಮಸಾಲೆ ಪೌಡರ್ ತರ್ತೇವೆ. ಅದರಲ್ಲಿ ಕೆಮಿಕಲ್ಗಳಿರ್ತವೆ, ಆಡೆಡ್ ಫ್ಲೇವರ್ಸ್ಗಳಿರ್ತವೆ, ಹಾಗೂ ಪ್ರಿಸರ್ವೇಟಿವ್ಗಳಿರ್ತವೆ, ಟೇಸ್ಟಿಂಗ್ ಪೌಡ್ರು ಅವೆಲ್ಲ ಸೇರಿ ಏನ್ ಮಾಡ್ತವೆ, ಇನ್ನಷ್ಟು ನಮ್ಮ ಹೊಟ್ಟೆ ಭಾಗವನ್ನ, ಜೀರ್ಣಾಂಗ ವ್ಯವಸ್ಥೆಯನ್ನ, ನಮ್ಮ ರೋಗ ಪ್ರತಿರೋಧಕ ಶಕ್ತಿಯ ವ್ಯವಸ್ಥೆಯನ್ನ ಹಾಳು ಮಾಡ್ತದೆ. ಅದಕ್ಕೆ ಅಜ್ಜಿ ಮಾಡ್ತಕ್ಕಂಥ ಸಾಂಬಾರ್ ಪುಡಿ ಎಷ್ಟು ನಮ್ಮ ಆರೋಗ್ಯವನ್ನು ಕಾಪಾಡ್ತಿತ್ತು, ಈಗ ಹೊರಗಡೆ ತರ್ತಕ್ಕಂಥ ಕೆಮಿಕಲ್ ಯುಕ್ತ ಮಸಾಲೆ ಪುಡಿ ನಮ್ಮ ಎಷ್ಟು ಆರೋಗ್ಯವನ್ನು ಹಾಳು ಮಾಡ್ತಾ ಇದೆ ಅನ್ನೋದನ್ನ ಸರಿಯಾಗಿ ತಿಳ್ಕೊಂಡು ನಮ್ಮ ಪೂರ್ವಜರ ಸಂಸ್ಕೃತಿಯನ್ನು ಮತ್ತೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ. ಏನೋ ತಪ್ಪು ಮಾ ತಪ್ಪಾಗಿದೆ, ತಪ್ಪು ಮಾಡಿದ್ದೇವೆ, ಈಗ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೇವೆ, ಅದಕ್ಕೆ ಪರಿಹಾರ ಏನು ಅನ್ನೋದನ್ನ ತಾವು ಕೇಳಿದ್ರೆ ಅದಕ್ಕೆ ಪರಿಹಾರ ಒಂದಿಷ್ಟು ಪರಿಹಾರ ಮಾರ್ಗಗಳನ್ನು ಹೇಳ್ಕೊಡ್ತೇನೆ. ಅವುಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ, ಯಾವ್ದು ಸುಲಭವಾಗಿ ಸಿಗುತ್ತೆ ಅವನ್ನ ನೀವು ಮಾಡ್ಕೊಳ್ಬೋದು. ನೋಡಿ, ಆಡು ಮುಟ್ಟದ ಸೊಪ್ಪು ಅಂತ ಬರ್ತದೆ, ಆಡು ಸೋಗೆ ಅಂತ ಕರೀತಾರೆ. ಆದ್ರೆ ಎಲೆಯನ್ನ ಚಿಕ್ಕ ಮಕ್ಕಳಾದ್ರೆ, ತೀರಾ ಚಿಕ್ಕ ಮಕ್ಕಳಾದ್ರೆ ಅವು ವೈದ್ಯರ ಸಲಹೆಗನುಸಾರವಾಗಿ ವೈದ್ಯರ ಹತ್ರ ಹೋಗಿ ಕೇಳಿ ಕೊಡ್ಬೇಕು. ದೊಡ್ಡವರಿದ್ರೆ ಒಂದರಿಂದ ಎರಡು ಎಲೆಯನ್ನ ಅದನ್ನು ಅಗದಗದು ತಿಂದ್ರೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಕಫ ವಾಮಿಟ್ ಆಗಿ ಆದ್ರೂ ಹೊರಗೆ ಹೋಗುತ್ತೆ. ಇಲ್ಲಾಂದ್ರೆ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫ ಬಹಳ ವೇಗವಾಗಿ ಕರಗುತ್ತೆ. ಆಡು ಸೋಗೆ ಆಡು ಮುಟ್ಟದ ಎಲೆ ನೆನಪಿರ್ಲಿ. ಇನ್ನು ಎರಡನೇದು, ಸಣ್ಣ ಮಕ್ಕಳಿಗೆ ಏನೋ ಕಡಿಮೆ ಪ್ರಮಾಣದಲ್ಲಿ ಕೆಪ್ ಕಫ ಕೆಮ್ಮು ಅಲರ್ಜಿ ಏನಾರು ಇದ್ರೆ ಅಂಥವ್ರಿಗೆ ಒಂದೊಂದು ಚಮಚ ಒರಿಜಿನಲ್ ಜೇನನ್ನ ಕೊಡ್ಬೇಕು ಪ್ರತಿ ದಿವಸ ಮಕ್ಕಳಿಗೆ. ಆ ಸಣ್ಣ ವಯಸ್ಸಿನ ಮಕ್ಕಳಿದ್ರೆ, ತೀರಾ ಸಣ್ಣ ವಯಸ್ಸಿನ ಇದ್ರೆ ಮಕ್ಕಳಿದ್ರೆ, ಆ ಒಂದು ಎರಡು ವರ್ಷದಿಂದ ಐದು ವರ್ಷದ ಒಳಗಿನ ಮಕ್ಕಳಿದ್ರೆ ಅಥವಾ ಒಂದು ವರ್ಷದಿಂದ ಐದು ವರ್ಷದ ಮಕ್ಕಳಿದ್ರೆ ಕಾಲು ಚಮಚಕ್ಕಿಂತ ಕಡಿಮೆ ಕೊಡ್ಬೇಕು. ಐದು ವರ್ಷದ ಮೇಲೆ ಹತ್ತು ವರ್ಷದ ಒಳಗಿದ್ರೆ ಅರ್ಧ ಚಮಚ ಕೊಡ್ಬೋದು. ಹತ್ತು ವರ್ಷದ ಮೇಲೆ ಇಪ್ಪತ್ತು ವರ್ಷದ ಒಳಗಿದ್ರೆ ಒಂದ್ ಚಮಚದವರೆಗೂ ಕೊಡ್ಬೋದು. ಇಪ್ಪತ್ತು ವರ್ಷದಿಂದ ಮೇಲ್ಪಟ್ಟವರಿದ್ರೆ ಒಂದು ಚಮಚಗೆ ಒಂದು ಸ್ವಲ್ಪ ಹೆಚ್ಚಿಗೆ ಒಂದು ಕಾಲು ಚಮಚನ ತಗೋಬಹುದು. ಐವತ್ತು ವರ್ಷದವರೆಗೆ. ಐವತ್ತು ವರ್ಷದ ಮೇಲ್ಪಟ್ಟವರು ಮತ್ತೆ ಒಂದು ಚಮಚಕ್ಕೆ ತಾವು ನಿಗದಿತ ಪ್ರಮಾಣವಾಗಿರ್ತಕ್ಕಂಥ ಆ ಜೇನನ್ನ ಸೇವನೆ ಮಾಡಬೇಕು. ಇದು ಪ್ರಮಾಣ ಇರ್ತದೆ, ಒಬ್ಬ ಒಂದೊಂದು ವಯಸ್ಸಿಗೂ ಕೂಡ ಒಂದು ವಿಶೇಷ ಪ್ರಮಾಣ ಇರ್ತದೆ. ಅದನ್ನ ನಾವು ಸರಿಯಾಗಿ ಸೆಟ್ ಮಾಡ್ಕೊಂತ ಹೋಗ್ಬೇಕು. ಯಾಕಂದ್ರೆ ಅತಿಯಾಗಿ ಜೇನು ತಗೊಂಡ್ರು ಕೂಡ ಅದರಿಂದ ಮತ್ತೆ ಸಮಸ್ಯೆಗಳು. ಆ ಜೇನನ್ನ ಬಿಸಿನೀರಿನಲ್ಲಿ ತಗೊಳಂಗಿಲ್ಲ, ವಿಷ ಆಗ್ತದೆ. ಹೀಗೆ ಇಷ್ಟು ಬೆಳಗ್ಗೆ ಎದ್ದು ಜೇನು ಸೇವನೆ ಮಾಡೋದ್ರಿಂದನೂ ಕೂಡ ಆ ಜೇನಿನಲ್ಲಿ ಸ್ವಲ್ಪ ಬೇಕಾದ್ರೆ ಹಸಿ ಶುಂಠಿ ರಸ ಹಾಕೋಬಹುದು, ಒಂದ್ ಎರಡು ಮೂರು ಹನಿ ಬೆಳ್ಳುಳ್ಳಿ ರಸವನ್ನು ಹಾಕೋಬಹುದು, ಒಂದು ನಾಲ್ಕೈದು ಹನಿ ತುಳಸಿ ಎಲೆಯ ರಸವನ್ನು ಹಿಂಡ್ಕೋಬಹುದು. ಇವೆಲ್ಲ ಕಫವನ್ನ ಕರಗಿಸ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಔಷಧಿಗಳ ಕೆಲಸ ಮಾಡ್ತವೆ. ಇನ್ನು ಇದಾದ ಮೇಲೆ ಮತ್ತೆ ಹ್ಮ್ ಕಫವನ್ನ ಕರಗಿಸ್ಲಿಕ್ಕೆ, ಕೆಮ್ಮು ಕಫವನ್ನ ಸಂಪೂರ್ಣ ನಿವಾರಣೆ ಮಾಡ್ಲಿಕ್ಕೆ ಮತ್ತೊಂದು the best ಮನೆ ಮದ್ದು ಅಂತ ಹೇಳಿದ್ರೆ ತುಳಸಿ ಕಷಾಯ. ಒಂದು ಹತ್ತು ಎಲೆ ತುಳಸಿ ಎಲೆನ ಹಾಕಿ, ಒಂದು ಅರ್ಧ ಚಮಚ ಅರಿಶಿಣದ ನುಚ್ಚನ್ನು ಹಾಕಿ, ಆಮೇಲೆ ಒಂದು ನಾಲ್ಕು ಚಿಟಿಕೆ ಕಾಳು ಮೆಣಸಿನ ಪುಡಿಯನ್ನು ಹಾಕಿ, ಇದ್ರ ಜೊತೆಗೆ ಏನ್ ಹಾಕ್ಬೇಕು ಅಂತ ಹೇಳಿದ್ರೆ ಆ ಒಂದು ಕಾಲು ಚಮಚದಷ್ಟು ಈ ಓಂ ಕಾಳು ಅಂತ ಕರೀತಾರೆ, ಅಜ್ವಾನ್, ಅದನ್ನ ಹಾಕಿ ಒಂದು ಗ್ಲಾಸ್ ನೀರಿನಲ್ಲಿ ಕುದಿಸಿ, ಅಂದ್ರೆ ಇನ್ನೂರು ಎಮ್ ಎಲ್ ನೀರಿನಲ್ಲಿ ಕುದಿಸಿ ನೂರು ಎಮ್ ಎಲ್ ಇಳಿಸಿ, ಅಂದ್ರೆ ಅರ್ಧ ಗ್ಲಾಸ್ ಇಳಿಸಿ ಸೋಸಿ ಅದನ್ನ ಬೆಳಗ್ಗೆ ಐವತ್ತು ಎಮ್ ಎಲ್, ಸಾಯಂಕಾಲ ಐವತ್ತು ಎಮ್ ಎಲ್ ಕುಡೀರಿ. ಇದು ಕೂಡ ಕೆಮ್ಮು, ಕಫ, ಅಲರ್ಜಿಗಳ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥ ದಿವ್ಯ ಕಷಾಯ. ಮೂರಾದ್ವಲ್ಲ ಮನೆ ಮದ್ದು. ಇನ್ನು ನಾಲ್ಕನೇದ್ದು ಏನು ಅಂತ ಹೇಳಿದ್ರೆ ವೀಳ್ಯದೆಲೆ, ಅದರಲ್ಲಿ ಒಂದು ಎರಡು ಬೆಳ್ಳುಳ್ಳಿ ಎಸಳು, ತುಳಸಿ ಬೀಜ, ತುಳಸಿ ಬೀಜ ಬರ್ತದೆ ಸಣ್ಣ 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 ಸಾಸಿವೆ ಕಾಳಕ್ಕಿಂತ ಚಿಕ್ಕದು, ಆ ಒಂದು ಮೂರು ನಾಲ್ಕು ತುಳಸಿ ಬೀಜ ಹಾಕಿ ಬೆಳಗ್ಗೆ ಎದ್ದು ಅಗದು ಅಗದು ತಿಂದು ಒಂದು ಸ್ವಲ್ಪ ಬಿಸಿ ಬಿಸಿ ನೀರು ಕುಡಿದ್ರೆ ಎದೆಯಲ್ಲಿ ಕಟ್ಟಿರೋ ಕಫ ಆಗಲಿ, ಮೇಲ್ಭಾಗದ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕಿನ ಸಂಬಂಧಪಟ್ಟಿರ್ತಕ್ಕಂಥ ಕಫದ ಒಂದು ಸಮಸ್ಯೆಗಳಾಗಲಿ ಅವೆಲ್ಲ ಹೋಗ್ತವೆ. ಒಂದು ಇಪ್ಪತ್ತೊಂದು ದಿವಸ ಮಾಡ್ಬೋದು. ಯಾವುದೇ ಮನೆ ಮದ್ದನ್ನು ಇಪ್ಪತ್ತೊಂದು ದಿವಸ ಮ್ಯಾಕ್ಸಿಮಮ್ ಒಂದು ತಿಂಗಳವರೆಗೂ ಮಾಡ್ಬೋದು. ಆಮೇಲೆ ಒಂದು ಎಪಿಸೋಡ್ನಲ್ಲಿ ನಾನು ಈ ತುಂಬೆ ಸೊಪ್ಪು, ತುಳಸಿ ಎಲೆ, ವೀಳ್ಯದೆಲೆ, ಅರಶಿನ, ಕಾಳುಮೆಣಸು, ಆಮೇಲೆ ದೊಡ್ಡಪತ್ರೆ ಎಲೆ ಇವನ್ನೆಲ್ಲ ಸೇರಿಸಿ ಜಜ್ಜಿ ರಸ ತೆಗೆದು ಜೇನುತುಪ್ಪದೊಂದಿಗೆ ಮಿಶ್ರಣ ಮಾಡಿ ಕುಡಿದು ವಾಮಿಟ್ ಮಾಡ್ಕೊಳ್ಳಿಕ್ಕೆ ಹೇಳಿದ್ದೇನೆ. ಅದು ವಮನ. ಅದನ್ನು ಮಾಡಿಕೊಂಡ್ರು ಕೂಡ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫ ಬೇಗ ಕರಗುತ್ತೆ. ಅದರ ಲಿಂಕ್ ಬೇಕಾದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಾರೆ, ಅದನ್ನು ತಾವು ನೋಡ್ಕೋಬೋದು. ಹೀಗೆ ಇನ್ನು ಇದಾದ ಮೇಲೆ ನೇಸಲ್ ಡ್ರಾಪ್ ಅನ್ನು ಕೂಡ ನೀವು ಮನೆಯಲ್ಲೇ ತಯಾರಿಸ್ಕೊಳ್ಬೋದು. ಹೇಗೆ ಅಂದ್ರೆ, ಒಂದು ನೂರು ಎಮ್ ಎಲ್ ತುಪ್ಪ ತೆಗೆದುಕೊಳ್ಳಿ, ಅದರಲ್ಲಿ ವೀಳ್ಯದೆಲೆ ರಸವನ್ನ ಜಜ್ಜಿ ಒಂದು ಇಪ್ಪತ್ತು ಎಮ್ ಎಲ್ ಹಾಕಿ, ಹಾಗೂ ತುಳಸಿ ಎಲೆ ರಸವನ್ನು ಒಂದು ಇಪ್ಪತ್ತು ಎಮ್ ಎಲ್ ಹಾಕಿ, ಹಸಿ ಅರಿಶಿಣದ ರಸವನ್ನು ಒಂದು ಇಪ್ಪತ್ತು ಎಮ್ ಎಲ್ ಹಾಕಿ, ಹಸಿ ಶುಂಠಿಯ ರಸವನ್ನು ಒಂದು ಇಪ್ಪತ್ತು ಎಮ್ ಎಲ್ ಹಾಕಿ, ಬೆಳ್ಳುಳ್ಳಿ ರಸವನ್ನ ಒಂದು ಹತ್ತು ಎಮ್ ಎಲ್ ಹಾಕಿ, ಇವೆಲ್ಲವನ್ನು ನೂರು ಎಮ್ ಎಲ್ ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ, ಅದು ಕುದ್ದು ಕುದ್ದು ಅದರಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗಿ ಔಷಧಿ ಸತ್ವ ತುಪ್ಪದಲ್ಲಿ ಉಳ್ಕೊಳ್ತದೆ. ಅದನ್ನ ಸೋಸಿಟ್ಕೊಳ್ಳಿ. ಆ ತುಪ್ಪವನ್ನ ಸ್ಟೀಮ್ ತಗೊಂಡು, ಆ ನೀರಿನ ಹಬೆ ತಗೊಂಡು ಒಂದು ಎಂಟೆಂಟು ಡ್ರಾಪ್, ದೊಡ್ಡವರಾದ್ರೆ, ಸಣ್ಣ ಮಕ್ಕಳಿದ್ರೆ ಎರಡರಿಂದ ಮೂರು ಡ್ರಾಪ್ ಮೂಗ್ ಹಾಕೊಂಡು ಅಂತ ಹೇಳಿದ್ರೆ ಎದೆಯಲ್ಲಿ ಎಷ್ಟೇ ಕಫ ಕಟ್ಟಿರ್ಲಿ ಕಫ ಹೊರಗಡೆ ಬರ್ತದೆ, ಪೂರ್ತಿಯಾಗಿ ಹೊರಗಡೆ ಬರ್ತದೆ, ಕಿತ್ತು ಬರ್ತದೆ ಹೊರಗೆ, ಸೀನ್ ಬರ್ತದೆ. ಎದೆಯಲ್ಲಿ ಕಫ ಇದ್ದಿದ್ದು ಕರಗಿ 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 ಅಂತ ಕ್ಯಾಕರಿಸಿ ಉಗಿದ್ರೆ ಪೂರ್ತಿ ಕಫ ಹೊರಗಡೆ ಬರ್ತದೆ. ಹಾಗೇನೆ ಇನ್ನು ಐದನೇ ಮನೆಮದ್ದನ್ನ ನಾವು ನೋಡೋದಾದ್ರೆ, ಒಂದು ವೀಳ್ಯದೆಲೆ, ಎರಡು ಬೆಳ್ಳುಳ್ಳಿ ಎಸಳು, ಒಂದು ಚಮಚ ಜೇನು, ಈ ಮೂರನ್ನು ಸೇರಿಸಿ ಅಗದು ಅಗದು ತಿಂದು ಒಂದು ಹದಿನೈದು ಇಪ್ಪತ್ತು ನಿಮಿಷದ ನಂತರ ಒಂದ್ ಸ್ವಲ್ಪ ಉಗುರು ಬೆಚ್ಚನೆ ನೀರು ಕುಡಿದ್ರೆ ಅದು ಕೂಡ ಎದೆಯಲ್ಲಿ ಕಟ್ಟಿರೋ ಕಫವನ್ನು ಕರಗಿಸುತ್ತೆ, ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕಿನ ಸಮಸ್ಯೆಗಳನ್ನ, ಸೈನಸ್ಸಿನ ಸಮಸ್ಯೆಯನ್ನು ಕೂಡ ಅದು ನಿವಾರಣೆ ಮಾಡುತ್ತೆ. ಈ ಸೈನಸ್ಸಿಗೆ ಆಗ್ಲಿ, ಲೋವರ್ ರೆಸ್ಪಿರೇಟರಿ ಸಮಸ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕಫದ ಸಮಸ್ಯೆಗಳಿಗಾಗ್ಲಿ ನಾನು ಹೇಳಿರ್ತಕ್ಕಂಥ ನೇಸಲ್ ಡ್ರಾಪ್ ಅನ್ನು ಬಳಸೋದ್ರಿಂದ ಬಹಳ ಅದ್ಭುತವಾಗಿ ಪ್ರಯೋಜನಕಾರಿಯಾಗಿರ್ತಕ್ಕಂಥ ರಿಸಲ್ಟ್ ಅನ್ನ ನಾವು ಕಾಣಬಹುದು. ಹೀಗೆ ಇಷ್ಟೆಲ್ಲ ಮನೆಮದ್ದುಗಳು ಕಫದ ಸಮಸ್ಯೆಗೆ ಒಂದು ಐದು ಪ್ರಮುಖವಾಗಿರ್ತಕ್ಕಂಥ ಮನೆಮದ್ದನ್ನು ಹೇಳಿದ್ದೇನೆ. ಇವುಗಳನ್ನ ಬಳಸಿ ತಮ್ಮ ಕಫಜ ಸಮಸ್ಯೆಗಳಿಂದ ಹೊರಗಡೆ ಬರ್ಬೇಕು. ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಇಂಥ ಸಮಸ್ಯೆಗಳು ಬಹಳ ಹೆಚ್ಚಿಗೆ ಆಗ್ತವೆ. ತುಂಬಾ ಅಸ್ತಮಾ ಇತ್ತು, ತುಂಬಾ ಸಿವಿಯರ್ ಅಲರ್ಜಿಗಳು ಸಮಸ್ಯೆಗಳು ಇದ್ವು ಅಂದ್ರೆ ಅಂಥವ್ರು ನುರಿತ ಆಯುರ್ವೇದ ವೈದ್ಯರ ಹತ್ರ ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ತಾ ಸರಿಯಾಗಿ ಪತ್ತೆ ಮಾಡ್ತಾ ಹೋದ್ರೆ ಅಂಥ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಇಲ್ಲ ಅಂದ್ರೆ ಅಂತಹ ಸಮಸ್ಯೆಗಳನ್ನ ನೆಗ್ಲೆಕ್ಟ್ ಮಾಡಿದ್ರೆ ಅದಕ್ಕೆ ಸಾವು ಕಾರಣವಾಗುತ್ತೆ. ಯಾಕಂದ್ರೆ ಉಸಿರೇ ನಿಂತ್ರೆ ಮನುಷ್ಯ ಬದುಕೋದು ಹೇಗೆ? ಕಫ ಎದೆಲಿ ಕಟ್ಕೊಂಡ್ರೆ ಉಸಿರಾಡ್ಲಿಕ್ಕೆ ತೊಂದರೆ ಆಗುತ್ತೆ. ಕೆಲವರು ತುಂಬಾ ಕಷ್ಟಪಡ್ತಿರ್ತಾರೆ. ಅಂಥವ್ರಿಗೆ ನಮ್ಮ ಆಶ್ರಮದಲ್ಲಿ ಈ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿಗೆ ಶ್ವಾಸ ಶುದ್ಧಿ ಚೂರ್ಣ ಅಂತ ಮಾಡಿದ್ದೇವೆ. ಅದು ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಹಾಗೇನೆ ಕೆಲವೊಂದಿಷ್ಟು ರಸೌಷಧಿಗಳನ್ನ ನಾವು ಶ್ವಾಸಕೋಶದ ಇನ್ಫೆಕ್ಷನ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿಗೆ ಕೊಡ್ತೇವೆ. ಮೊದಲು ಕಡಿಮೆ ಪ್ರಮಾಣದಲ್ಲಿ ಏನಾದ್ರು ಇದ್ರೆ, ಒಂದು ಮೀಡಿಯಂ ಸ್ಟೇಜಲ್ಲಿ ಏನಾದ್ರು ಇಂಥ ಸಮಸ್ಯೆಗಳಿದ್ರೆ ಮನೆಯಲ್ಲೇನೆ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ತುಂಬಾ ಜಾಸ್ತಿ ಆಗಿತ್ತು ಅಥವಾ ಮಕ್ಕಳಿಗಿತ್ತು ಅಂದ್ರೆ ದಯವಿಟ್ಟು ಇದಕ್ಕೆ ರಿಸ್ಕ್ ತಗೊಳಕ್ ಹೋಗ್ಬೇಡಿ. ಅದಕ್ಕೆ ತಾವು ಒಳ್ಳೆಯ ವೈದ್ಯರನ್ನ ಭೇಟಿಯಾಗಿ ಅವರಿಂದ ಔಷಧಿಗಳನ್ನ ತೆಗೆದುಕೊಂಡು ತಮ್ಮ ಸಮಸ್ಯೆಯಿಂದ ಹೊರಗಡೆ ಬರ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ಯಾಕಂದ್ರೆ ಅನುಭವದ ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ನಮ್ಮ ಆಶ್ರಮದಲ್ಲಿ ಇಂತಹ ಸಮಸ್ಯೆಗಳಿರ್ತಕ್ಕಂಥವ್ರನ್ನ ಬಹಳ ಜನ ನಾವು ಗುಣಪಡಿಸಿರುವ ಅನುಭವದಿಂದ ಹೇಳ್ತಾ ಇದ್ದೇವೆ. ಆಯುರ್ವೇದದಲ್ಲಿ ಇದಕ್ಕೆ ಒಳ್ಳೆಯ ಸೊಲ್ಯೂಷನ್ ಇದೆ.
ಹಾಗೆಯೇ ತಾವು ಪತ್ತೆ ಮಾಡೋದು ಕೂಡ ಬಹಳ ಮುಖ್ಯ. ನಾವೆಷ್ಟೇ ಪ್ರಯತ್ನ ಮಾಡಿ ಔಷಧಿ ಕೊಟ್ಟರೂ ಕೂಡ ನೂರಕ್ಕೆ ತೊಂಬತ್ತರಷ್ಟು ಜನರನ್ನ ನಾವು ಆ ಸಮಸ್ಯೆಯಿಂದ ಹೊರಗಡೆ ತರಬಹುದು. ಇನ್ನು ಹತ್ತು ಪರ್ಸೆಂಟ್ ಜನರಿಗೆ ಎಷ್ಟೇ ಔಷಧಿ ಕೊಟ್ಟರು ಔಷಧಿ ಒಳಗಡೆ ಕೆಲಸ ಮಾಡೋದೇ ಕಷ್ಟ ಆಗುತ್ತೆ, ಅವ್ರಿಗೆ ತೊಂದರೆ ಆಗುವ ಚಾನ್ಸಸ್ಗಳು ಹೆಚ್ಚಿಗೆ ಇರ್ತವೆ. ಆದರೆ ಪ್ರತಿಶತ ತೊಂಬತ್ತರಷ್ಟು ಜನರು ಒಳ್ಳೇದಾಗುತ್ತೆ ಅನ್ನಂಗಿದ್ರೆ ಬಹಳ ಒಳ್ಳೆಯ ವಿಚಾರ ಅಂತಕ್ಕಂಥ ವಿಚಾರವನ್ನ ತಮಗೆ ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಮನೆಮದ್ದುಗಳನ್ನ ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣುಮಕ್ಕಳು ವೈದ್ಯರ ಸಲಹೆಗನುಸಾರವಾಗಿ ಬಳಸೋದು. ಆಮೇಲೆ ಕಿಡ್ನಿ ಸಮಸ್ಯೆ ಇರೋರು, ತೀವ್ರವಾಗಿರ್ತಕ್ಕಂಥ ಯಾವುದಾದ್ರೂ ದೊಡ್ಡ ದೊಡ್ಡ ಆಪರೇಷನ್ಗೆ ಒಳಗಾಗಿರ್ತಕ್ಕಂಥವ್ರು ಈ ಸ ಈ ಒಂದು ಮನೆ ಮದ್ದನ್ನ ಬಳಸಬಾರ್ದು. ಕೆಲವು ಸಂದರ್ಭದಲ್ಲಿ ವೈದ್ಯರ ಸಲಹೆಯನ್ನು ಪಡ್ಕೊಂಡು ಯಾವುದಾದ್ರೂ ಬಳಸಿದ್ರೆ ಅದನ್ನು ವೈದ್ಯರ ಸಲಹೆ ಮೇರೆಗೆ ಬಳಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮಗೇನಾದ್ರು ಇಷ್ಟ ಆದರೆ ಈ ವಿಚಾರಗಳನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು. ಮತ್ತು ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರವನ್ನು ನಾವು ಏರ್ಪಡಿಸಿದ್ದೇವೆ. ಆರೋಗ್ಯವಾಗಿ ಬದುಕಲಿಕ್ಕೆ ಅಲ್ಲಿ ವಿಚಾರಗಳನ್ನ, ಯೋಗ ಮತ್ತು ಆಹಾರ ಪದ್ಧತಿಯನ್ನ ತಿಳಿಸ್ಕೊಡ್ತೇವೆ. ಆಸಕ್ತಿ ಇದ್ರೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣಾರ್ಥಿ.